ಎಲ್ರಿಗೂ ನಮಸ್ಕಾರ. ನಮ್ಮ ದಿನನಿತ್ಯದ ಜೀವನದ ಶೈಲಿಯಲ್ಲಿ ಈ ನಾಲ್ಕು ವಿಷಯಗಳನ್ನ ನಾವು ಅರ್ಥಕೊಂಡ್ರೆ ನಾವು ಯಾವಾಗ್ಲೂ ಆರೋಗ್ಯವಾಗಿರ್ಬಹುದು. ನಾವು ಯಾವಾಗ್ಲೂ ಕೂಡ ಆರೋಗ್ಯವಾಗಿರ್ಬಹುದು. ಅವು ಯಾವ್ಯಾವಂದ್ರೆ, ಮೊದಲನೇದು, ಒಂದನೇದೇನೆಂದ್ರೆ ಸಾಯಂಕಾಲ ಸೂರ್ಯಾಸ್ತದ ನಂತರ, ಅಂದ್ರೆ ಸಾಯಂಕಾಲ 6 ಗಂಟೆಯ ನಂತರ ಊಟನ ಮಾಡಬಾರ್ದು. ಸಾಯಂಕಾಲ 6 ಗಂಟೆಯ ನಂತರ ಸೂರ್ಯ ಮುಳುಗಿದ ನಂತರ ನಾವು ಊಟನ ಮಾಡಬಾರ್ದು. ಇನ್ನು ಎರಡನೇದು, ಹಾಲಿಂದ ಮಾಡಿರುವಂತಹ ಚಾಯನ್ನ ಸೇವಿಸಬಾರ್ದು. ಯಾವುದೇ ಸಿಚುವೇಶನ್ ಆಗಿರ್ಬೋದು, ನಾವು ಹಾಲಿನಿಂದ ಮಾಡಿರುವಂತಹ ಚಾಯನ್ನ ಸೇವಿಸಬಾರ್ದು. ಹಾಲಿನಿಂದ ಮಾಡಿರುವಂತಹ ಟೀಯನ್ನ ಸೇವಿಸಬಾರ್ದು. ಇನ್ನು ಮೂರನೇದು, ನಾವು ಯಾವಾಗ್ಲೂ ಊಟ ಮಾಡ್ತೀವಲ್ಲ, ಊಟದ ಮಧ್ಯೆ ನೀರನ್ನ ಸೇವಿಸಬಾರ್ದು. ಊಟ ಮಾಡ್ತಿದ್ದಾಗ ಬಹಳಷ್ಟು ಜನ ಅಂದ್ರೆ 99.9% ಜನ ನೀರನ್ನು ಸೇವಿಸ್ತಾರೆ. ಊಟ ಮಾಡುವ ಸಮಯದಲ್ಲಿ ನೀರನ್ನು ಸೇವಿಸಬಾರ್ದು. ನಾವು ನೀರು ಕುಡಿಬೇಕೇ ಅಂತ ಅಂದಾಗ ಬಿಫೋರ್, ಊಟಕ್ಕಿಂತ ಮುಂಚೆ 1 ಗಂಟೆ ಮುಂಚೆ ಅಥವಾ 45 ಮಿನಿಟ್ಸ್ ಬಿಫೋರ್ ನಾವು ನೀರನ್ನ ಸೇವಿಸಿ. ನಿಮ್ಗೆ ಎಷ್ಟು ಬೇಕು ನೀರು ಅಷ್ಟು ಸೇವಿಸಿ. ಅಥವಾ ಊಟ ಆದ ನಂತರ 45 ಮಿನಿಟ್ಸ್ ನಂತರ ಅಥವಾ 1 ತಾಸಿನ ನಂತರ ನೀರನ್ನು ಸೇವಿಸಿ. ಇದರಿಂದ ಡೈಜೆಷನ್ ಕೆಪಾಸಿಟಿ ಚೆನ್ನಾಗಾಗುತ್ತೆ, ಡೈಜೆಷನ್ ಚೆನ್ನಾಗಾಗುತ್ತೆ ಮತ್ತು ನೀರಿನ ನಮ್ಮ ಫ್ಲೋನು ಕೂಡ ಚೆನ್ನಾಗಾಗುತ್ತೆ. ನಮ್ಮ ಬಾಡಿಯಲ್ಲಿ ಯಾವಾಗ್ಲೂ ರಿಹೈಡ್ರೇಷನ್ ಆಗಿರುತ್ತೆ, ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ. ಹಾಗಾಗಿ ಊಟದ ಮಧ್ಯದಲ್ಲಿ ನೀವು ನೀರನ್ನ ಸೇವಿಸಬೇಡಿ. ಇದು ಮೂರನೇದು. ಊಟ ಮಾಡುವ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನೀರನ್ನು ಸೇವಿಸಬೇಡಿ. ಹಂಗೆ ಇನ್ ಕೇಸ್ ಏನಾದ್ರೂ ಇದ್ದಾಗ ನೀವು ಸ್ವಲ್ಪ ಒಂದ್ ಸಿಪ್ ಮಾತ್ರ ಸೇವಿಸಬಹುದು. ಮತ್ತೆ ಯಾವಾಗ್ಲೂ ಊಟನ ಸ್ವಲ್ಪ ಸ್ವಲ್ಪವಾಗಿ ಚೆನ್ನಾಗಿ ನೀವು ಚೆನ್ನಾಗಿ ಸಲೈವ ನಮ್ಮ ಊಟದ ಮಧ್ಯದಲ್ಲಿ ನಮ್ಮ ಸಲೈವನ ಅದ್ರ ಎಂಟರ್ ಆಗ್ಬೇಕು. ಅದರಿಂದ ಡೈಜೆಷನ್ ಕೆಪಾಸಿಟಿ ಚೆನ್ನಾಗಾಗತ್ತೆ. ಹಾಗಾಗಿ ನಾವು ಎಂಜೈಮ್ಸ್ ಅನ್ನ ಊಟದ ಮಧ್ಯದಲ್ಲಿ ನಾವು ಮಿಕ್ಸ್ ಮಾಡಿ ಆ ರೀತಿ ಸ್ಲೋ ಆಗಿ ಸ್ಲೋ ಸ್ಲೋ ಚೆನ್ನಾಗಿ ಅಗಿದು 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 ಊಟ ಮಾಡಬೇಕು. ಮತ್ತು ಊಟದ ಮಧ್ಯದಲ್ಲಿ ಯಾವುದೇ ಕಾರಣಕ್ಕೂ ನೀರನ್ನು ಸೇವಿಸಬಾರ್ದು. ಸೇವಿಸಲೇಬೇಕಂದ್ರೆ ಬಿಫೋರ್ 1 ತಾಸು, ಆಫ್ಟರ್ 1 ತಾಸು ನಂತರ ಸೇವಿಸಿ. ಊಟ ಮಧ್ಯದಾಗ ಯಾವುದೇ ಕಾರಣಕ್ಕೂ ನೀರನ್ನ ಸೇವಿಸಬೇಡಿ. ಇನ್ನು ನಾಲ್ಕನೇದು, ನಾವು ನಾಲ್ಕನೇದು ಏನಂದ್ರೆ ವಾರದಲ್ಲಿ ಒಂದು ದಿವಸ ಆದ್ರೂ ಟೋಟಲಿ ಆಗಿ ನಮ್ಮ ಬಾಡಿಗೆ ನಾವು ಊಟನ ಕೊಡಬಾರ್ದು, ಯಾವುದೇ ರೀತಿಯಿಂದ ಕೊಡಬಾರ್ದು. ನಾವು ವಾರದಲ್ಲಿ 7 ದಿವಸ ಇರುತ್ತೆ, 6 ದಿವಸ ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿರಿ, ಎಲ್ಲಾ ಮಾಡಿ. ಆದ್ರೆ ವಾರದಲ್ಲಿ ಒಂದು ದಿವಸ ಮುಂಜಾನೆಯಿಂದ ನೀವು 24 ಅವರ್ಸ್ ನೀವು ಏನು ಹಾಕ್ಬಾರ್ದು, ಊಟ ಮಾಡಬಾರ್ದು. ಏನಂದ್ರೆ ಫುಲ್ ಒಪ್ಪತ್ತಂತರ ತಿಳ್ಕೊರಿ, ಅಥವಾ ದೇವರ ಮೇಲೆ ಅಂತ ಇಟ್ಕೊಳ್ಳಿ, ಅಥವಾ ನಾವು ನಿತ್ಯದ ನಮ್ಮ ಬಾಡಿ ಫಿಟ್ನೆಸ್ ಸಲುವಾಗಿ ಅಂತ ಇಟ್ಕೊಳ್ಳಿ, ನಮ್ಮ ಬಾಡಿ ಡಿಟಾಕ್ಸಿಫೈಡ್ ಮಾಡ್ತಿದೀವಿ ಅಂತ ಹೇಳಿ, ಅಥವಾ ನಮ್ಮ ಬಾಡಿಯಲ್ಲಿ ಇರುವಂತ ಬ್ಯಾಡ್ ಕೊಲೆಸ್ಟ್ರಾಲ್ ಡಿಸ್ಟ್ರಾಯ್ ಮಾಡ್ತೀವಿ ಅಂತ ತಿಳ್ಕೊಳ್ಳಿ, ಏನಾದ್ರೂ ಅಂತ ತಿಳ್ಕೊಳ್ಳಿ. ಅಥವಾ ನಾವು ಪ್ರತಿ ದಿವಸ ಪರಮಾತ್ಮನ ಸ್ಮರಣೆ ಮಾಡ್ತೀವಿ, ಹಾಗಾಗಿ ವಾರದಲ್ಲಿ ಒಂದು ಸಾರಿ ನಮ್ಗೆ ಇಷ್ಟವಾದ ದೇವರ ಹೆಸರ ಮೇಲೆ ಒಪ್ಪತ್ತಿರ್ಲಿಕ್ಕೆ ಅಂತ ತಿಳ್ಕೊಳ್ಳಿ, ಏನಾದ್ರೂ ತಿಳ್ಕೊಳ್ಳಿ. ಆದ್ರೆ ವಾರದಲ್ಲಿ ಒಂದು ದಿವಸ ಆದ್ರೂ ಟೋಟಲಿ ಆಗಿ ನೀವು ಉಪವಾಸನ ಮಾಡ್ಬೇಕು. ನಾವು ಉಪವಾಸದ ಬಹಳ ಜನ ಹೇಗ್ ಮಾಡ್ತಾರೆ ಅಂದ್ರೆ ಸಿಕ್ಕಿಂದೆಲ್ಲ ಫ್ರೂಟ್ಸ್ ಅದು ಎಲ್ಲ ತಿಂತಾ ಇರ್ತಾರೆ, ಅದನ್ನ ಮಾಡಬಾರ್ದು.
ಟೋಟಲ್ 24 ಅವರ್ಸ್ ನೀವು ಏನು ಸೇವಿಸಬಾರದು. ಇನ್ ಕೇಸ್ ಏನೋ ಸೇವಿಸಬೇಕಾದ್ರೆ ನೀವು ನೀರನ್ನ ಸೇವಿಸಬಹುದು ಅಥವಾ ಸ್ವಲ್ಪ ಯಾವಾಗಾದ್ರೂ ಒಂದು ಫ್ರೂಟ್ ಜ್ಯೂಸ್ ಅನ್ನ ಸೇವಿಸಬಹುದು. ಅದಕ್ಕೆ ಬಿಟ್ಟು ಬೇರೆ ಏನು ಸೇವಿಸಬಾರ್ದು. ಟೋಟಲಿ 24 ಅವರ್ಸ್ ಏನು ಸೇವಿಸಬಾರ್ದು. ಹಾಗಾಗಿ ನಮ್ಮ ದಿನನಿತ್ಯದ ಲೈಫ್ ನಲ್ಲಿ ಈ ನಾಲ್ಕು ಮಂತ್ರಗಳನ್ನ ನಾವು ದಿನ ಲೈಫ್ ನಲ್ಲಿ ನಾವು ಮೇಂಟೈನ್ ಮಾಡ್ತಾ ಇದ್ದಾಗ ನಮ್ಮಲ್ಲಿ ಕೊಲೆಸ್ಟ್ರಾಲ್ ಇನ್ಕ್ರೀಸ್ ಆಗೋದಿಲ್ಲ, ನಮ್ಮಲ್ಲಿ ಡೈಜೆಷನ್ ಕೆಪಾಸಿಟಿ ಚೆನ್ನಾಗಾಗತ್ತೆ, ನಮ್ಮ ವೇಟ್ ಗೇನ್ ಆಗೋದಿಲ್ಲ, ಹೊಟ್ಟೆ ಉಬ್ಬರ ಆಗೋದಿಲ್ಲ, ನಾವು ಯಾವಾಗ್ಲೂ ರಿಹೈಡ್ರೇಟ್ ಆಗಿರ್ತೀವಿ, ಬಾಡಿ ಯಾವಾಗ್ಲೂ ಎನರ್ಜೆಟಿಕ್ ಆಗಿರುತ್ತೆ ಮತ್ತು ಬಾಡಿ ಯಾವಾಗ್ಲೂ ಯಂಗ್ ಆಗಿರುತ್ತೆ ಮತ್ತು ಯಾವಾಗ್ಲೂ ನಮ್ಮ ಸ್ಕಿನ್ ಟೋನ್ ಚೆನ್ನಾಗಿರುತ್ತೆ ಮತ್ತು ನಮ್ಮ ಬಾಡಿಯಲ್ಲಿ ಯಾವಾಗ್ಲೂ ಇಮ್ಯುನಿಟಿ ಬೂಸ್ಟ್ ಆಗಿರುತ್ತೆ ಹಾಗೂ ನಾವು ಯಾವಾಗ್ಲೂ ಆರೋಗ್ಯವಾಗಿ ಇರ್ತೀವಿ, ಆರೋಗ್ಯವಾಗಿ ಹೆಲ್ದಿಯಾಗಿ ಆಕ್ಟಿವ್ ಆಗಿ ಇರ್ತೀವಿ. ಹಾಗಾಗಿ ಈ ನಾಲ್ಕು ಮೆಥಡ್ ಅನ್ನ ನಮ್ಮ ದಿನನಿತ್ಯದ ಲೈಫ್ ನಲ್ಲಿ ಮೇಂಟೈನ್ ಮಾಡೋದರಿಂದ ನಾವು ಯಾವಾಗ್ಲೂ ಆರೋಗ್ಯವಾಗಿ ಇರ್ತೀವಿ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.